ಇಸ್ಕೊಂಡು ಕೇಳಿ ತಂದಿದ್ದೆ. ತಂದ ಮೇಲೆ ಒಂದು ಮಾತಂದಿಲ್ಲ ನನಗೆ.
ಯಾವ್ಯಾವ ಅಂಗಡಿಗೆ ಹೋಗ್ತಾನ ತೋರಿಸ್ತೀನಿ ಬರ್ರಿ.
ಬೋರ್ಮಿಟಾ ಬಿಸ್ಕೆಟ್ ಇದೆಯಾ ಅಂಕಲ್? ಬೋರ್ಮಿಟಾ ಬಿಸ್ಕೆಟ್ ಇದೆಯಾ ಅಣ್ಣ? ಬೋರ್ಮಿಟಾ ಬಿಸ್ಕೆಟ್ ಇದೆಯಾ? ಬೋರ್ಮಿಟಾ ಬಿಸ್ಕೆಟ್ ಇದೆಯಾ ಆಂಟಿ? ಬೋರ್ಮಿಟಾ ಬಿಸ್ಕೆಟ್ ಇದೆಯಾ? ಬೋರ್ಮಿಟಾ ಬಿಸ್ಕೆಟ್ ಇದೆಯಾ ಅಣ್ಣ? ಬೋರ್ಮಿಟಾ ಬಿಸ್ಕೆಟ್ ಇದೆಯಾ ಅಣ್ಣ? ಬೋರ್ಮಿಟಾ ಬಿಸ್ಕೆಟ್ ಇದೆಯಾ? ಬೋರ್ಮಿಟಾ ಬಿಸ್ಕೆಟ್ ಇದೆಯಾ? ಇದೆಯಾ?
ಹ್ಮ್
ಸಿಗ್ಲಿಲ್ಲ ಅಂದ್ರೆ ಮತ್ತೆ ಆ ಕಡೆ ದೊಡ್ಡ ಅಂದ್ರೆ ಬಿ ಎಲ್ ಮತ್ತಿಕೆರೆ ಕಡೆ ಯಶವಂತಪುರ ಓರಿಯನ್ ಮಾಲಿಗೆ ಹೋಗ್ಬಿಡ್ತೀನಿ ಆ ಕಡೆ.
ಅಲ್ಲ ಅಷ್ಟ್ ನೆಕ್ಸ್ಟ್ ಎಲ್ಲಿ ಬಂದೀವಿ?
ಬಾ. ಹಾಂ, ವಿಶಾಲ್ ಮಾಡಿ ತೊಗೊಳ್ಳೇಬೇಕದನ್ನ ನಾವು ಈಗ ಬಿಸ್ಕೆಟ್ ಬೇಕಂದ್ಮೇಲೆ ತೊಗೊಳ್ಳೇಬೇಕು. ನಿನಗೂ ಹೆಂಗೆ ಬಯಕೆ ಹಾಕಾವ, ನನಗೂ ಹಂಗೆ ಬಯಕೆ ಹಾಕಾವ. ಹಲೋ ಮೇಡಮ್, ನಿಮ್ಮನ್ನೇ. Hello madam, I love you madam.
ಒಬ್ರು ಕಮೆಂಟ್ ಮಾಡಿದ್ರು, ನೀರಾಗೆದ್ದೆ ಹಾಕೋತೀನಿ ರೀ.
ಏನು ಕೆಲಸ ಮಾಡಲ್ಲ ಅಂತ ಅನ್ಸ್ಕೊಂಡು ನಾವು ಹೆಲ್ಪ್ ಮಾಡಕ್ಕೆ ನಾವೇನು ಹುಚ್ಚರ ಗೈಸ್? ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples channel.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
ಬರ್ರಿ ಗೈಸ್, ಇವತ್ತಿನ ಲಾಗ್ ಏನಂತ ನೋಡಿರ್ತೀರಿ. ಲಾಸ್ಟ್ ಟೈಮ್ ಒಂದು ಮೂರು ನಾಲ್ಕು ದಿನದ ಹಿಂದೆ ಒಂದು ನಿಮಿಷ ಬಂದ್ ಮಾಡು, ಆ ಪ್ಲೇನ್ ಸೌಂಡ್ ಭಾಳ ಕೇಳುತ್ತೆ. ಲಾಸ್ಟ್ ಟೈಮ್ ಒಂದು ಮೂರು ನಾಲ್ಕು ದಿವಸದಿಂದ ನಾನು ದೀಪ ಏನು ಕೇಳಿದ್ ನನಗೆ, ಬೋರ್ಮಿಟಾ ಬಿಸ್ಕಿಟ್ ಹಾಲು ತಿನ್ನಂಗಾಗೈತೆ ಅಂದಿದ್ಲು. ಬೋರ್ಮಿಟಾ ಬಿಸ್ಕಿಟೇ ತಿನ್ನಂಗಾಗೈತೆ, ಭಾಳ ತಿನ್ನಂಗಾಗೈತೆ ಅಂದಿದ್ಲು. ಅದಕ್ಕೆ ಏನು ಮಾಡಿದ್ದೆ ನಾನು, ಅರ್ಧ ಬೆಂಗಳೂರು ಅರ್ಧ ಬೆಂಗಳೂರು ಅಂದ್ರೆ ಅರ್ಧ ನಮ್ಮ ಏರಿಯಾನ ಸುತ್ತಾಡಿದ್ದೆ. ಎಲ್ಲ ಒಂದು ಹದಿನೈದರಿಂದ ಇಪ್ಪತ್ತು ಅಂಗಡಿಯಾಗ ಬೇಕ್ರಿಯಾಗ ಕೇಳಿದ್ದೆ, ಸಿಕ್ಕಿದ್ದಿಲ್ಲ ಬೋರ್ಮಿಟಾ ಬಿಸ್ಕಿಟ್. ಬೋರ್ಮಿಟಾ ಬಿಸ್ಕಿಟ್ ಥರನೇ ಯಾವ್ರು ಅದಾವೇನಂತ ಅವ್ರಿಗೆ ಕೇಳಿ ಆ ಫ್ಲೇವರ್ದು ಇಸ್ಕೊಂಡು ಕೇಳಿ ತಂದಿದ್ದೆ. ತಂದ ಮೇಲೆ ಒಂದು ಮಾತಂದಿಲ್ಲ ನನಗೆ, ಬೇಕಾಗಿಲ್ಲ ಹೋಗಿ ನನಗಂತ. ಅಷ್ಟು ಕಷ್ಟಪಟ್ಟು ತಂದಿದ್ದಕ್ಕೆ ವ್ಯಾಲ್ಯೂ ಸಿಗಲಿಲ್ಲ ನನಗೆ. ಅದ್ರ ಸಂಬಂಧ ಇವತ್ತು ಬೇಕಂದ್ರೆ ಒಳ್ಳೆ, ಅದಕ್ಕೆ ಇವತ್ತು ನಾನು ದೀಪಾಗೆ ಕರ್ಕೊಂಡು ಹೊಂಟೀನಿ. ನಾವು ಅವತ್ತು ಎಷ್ಟು ಅಂಗಡಿ ಅಡ್ಡಾಡೀನಿ ಅಂತ ಇವತ್ತು ತರಲೇಬೇಕಂತ ಪಣ ತೊಟ್ಟು ಹೊಂಟೀವಿ. ಬೋರ್ಮಿಟಾ ಬಿಸ್ಕಿಟ್ ತರ್ಬೇಕಂತ ತರ್ಬೇಕು ಇವತ್ತು.
ಅದು ಎಷ್ಟು ಅಂಗಡಿ ಹೋಗ್ತಾನ, ಎಷ್ಟು ಅಂಗಡಿ ಹುಡುಕ್ಯಾಡ್ತಾನ ಗೊತ್ತಿಲ್ಲ. ಇವತ್ತು ಕೊಡ್ಸೇ ಕೊಡಿಸ್ಬೇಕು. ಅಲ್ಲಿ ತನ ಮನೆಗೆ ಬರ್ಲಂತ ಅವನೇ ಹೇಳಾನ ಬಿಸ್ಕಿಟ್.
ಹಾಂ ಬರೋಣ ಇವತ್ತು. ಬೆಂಗಳೂರು ಬಿಟ್ಟಂತೂ ಸಿ ಬೆಂಗಳೂರು ಬಿಟ್ಟಂತೂ ಇಲ್ಲ ಬಿಸ್ಕಿಟ್.
ಹಾಂ,
ಬೆಂಗಳೂರಾಗ ಹುಡುಕೇ ಹುಡುಕ್ತೀನಿ, ಸಿಕ್ಕೇ ಸಿಗ್ತಾವ, ತಂದೆ ತರ್ತೀನಿ ಗೈಸ್.
ಸಿಗ್ಲಿಲ್ಲ ಅಂದ್ರ
ಅವತ್ತು ನಾನು ಕರ್ರೆ ಹೇಳ್ಬೇಕಂದ್ರೆ ಒಂದು ಹದಿನೈದು ಹದಿನಾರು ಬೇಕ್ರಿ, ಏಳು ಎಂಟು ಅಂಗಡಿ ಅಡ್ಡಾಡೀನಿ ಅದು ತರ್ಬೇಕಂತ, ಸಿಗಲಿಲ್ಲ ಅವತ್ತು. ಆದ್ರೂ ಸೇಮ್ ಫ್ಲೇವರ್ ಸೇಮ್ ಫ್ಲೇವರ್ ತಗೊಳ್ಳಿ ಅಂತ ಗುಡ್ಡೆ ಚಾಕ್ಲೇಟ್ ಫ್ಲೇವರ್ ತಂದಿದ್ದೆ ಅವತ್ತು. ಇವತ್ತು ಬೋರ್ಮಿಟಾ ಬಿಸ್ಕಿಟೇ ತೊಗೊಂಬರೋಮ್ ಬರ್ರಿ.
ನಡ್ರಿ, ಯಾವ್ಯಾವ ಅಂಗಡಿಗೆ ಹೋಗ್ತಾನ ತೋರಿಸ್ತೀನಿ ಬರ್ರಿ. ಈ ಅಂಗಡಿಗೆ ಬಂದಾನ ನೋಡ್ರಿ, ಹಾಲಿನ ಡೈರಿ ಅಂಗಡಿ.
ಫಸ್ಟ್ ಅಂಗಡಿ ಫಸ್ಟ್ ಅಂಗಡಿಯಾಗ ಸಿಕ್ಕರೆ ಭಾರಿ ಮಜಾ ಇರುತ್ತಲ್ಲ, ಕೇಳ್ತೀನಿ ತಡಿ.
ಡೈರಿಗೆ ಬಂದಾನ, ಹಾಲಿನ ಡೈರಿಗೆ. ಹಾಲಿನ ಡೈರಿಗೆ ಬಂದಾನ, ಕೇಳಾಕ ಹೊಂಟಾನ. ನಾ ಇಲ್ಲಿಂದನೇ ವಿಡಿಯೋ ಮಾಡ್ತೀನಿ. ಅವನು
ಬೋರ್ಮಿಟಾ ಬಿಸ್ಕಿಟ್ ಇದೆ?
ಮೈಕ್ ಹಾಕೊಂಡಾನ, ಮೈಕ್ ಹಾಕೊಂಡ್ ನಾನು ಕೇಳ್ತೈತಿ ಏನೇನು ಮಾತಾಡ್ತಾನಂತ.
ಬೋರ್ಮಿಟಾ ಬಿಸ್ಕಿಟ್ ಹಾಂ. ಅವತ್ತೂ ಹಿಂಗೆ ಆಯ್ತು. ಬೋರ್ಮಿಟಾ ಅಂತ ಕೇಳೋಣ, ಎರಡೆರಡು ಸಲ ಕೇಳ್ತಾನೆ. ಹಾಂ ಬೋರ್ಮಿಟಾ, ಹಾಂ ಬೋರ್ಮಿಟಾ, ಹ್ಞೂ ಬೋರ್ಮಿಟಾ ಇಲ್ಲ, ಹಿಂಗೆ ಮಾಡ್ತಾರೆ ಎಲ್ಲ ಕಡೆ ಹಿಂಗೆ ಮಾಡ್ತಾರೆ.
ಹೌದಾ?
ಹಾಂ
ನೆಕ್ಸ್ಟ್ ಅಂಗಡಿ ನಾಡಿ.
ನಡಿ.
ಟೀ ಅಂಗಡಿಗೆ ಒಂದು ಬಂದೇವಿ. ಇಲ್ಲಿ ಫೋನ್ ಪೇ ಇಲ್ಲ, ಬರೀ ಕ್ಯಾಶ್.
ಅವು ಬಿಸ್ಕಿಟ್ ಇದ್ರಿ ಸರ್.
ನಡಿ ನಡಿ,
ಆಂಟಿ ಇಲ್ಲೇ ಅದಾರ,
ಇಲ್ಲೇ ಕಾಣ್ತಾವ್ ನೋಡಿ ಯಾವ್ಯಾವ ಅದಾವ.
ಇಲ್ಲೇ ಅದಾರ, ಇಲ್ಲಿ ಆಂಟಿ ಇಲ್ಲೇ ಅದಾರ. ಆಂಟಿ ಬೋರ್ಮಿಟಾ ಬಿಸ್ಕೆಟ್ ಇದೆಯಾ? ಇಲ್ಲ,
ಇಲ್ಲ ನಡಿ.
ಅವ್ರು ಇಲ್ಲೇ ಊಟ ಮಾಡಿ.
ಹಾ ಹಾ, ಇದು ಎರಡನೇ ಅಂಗಡಿ.
ತಡಿ ತಡಿ, ಅಷ್ಟೇ ಕುಂದ್ರ, ಅಷ್ಟೇ ಇರು. ಮುಂದೆ ಇಲ್ಲೇ ಒಂದು ಅಂಗಡಿ ಐತಿ,
ಹಾ, ಅಲ್ಲಿ ಇರಲ್ಲ ಅನ್ಸುತ್ತೆ,
ಇರಲ್ಲ ಮುತ್ತೆ ಅದಾನ ಇಲ್ಲಿ.
ಇಲ್ಲೇ ಹೊರಗೆ ಕಾಣ್ತಾವಲ್ಲ ಅಷ್ಟು ಬಿಸ್ಕೆಟ್.
ಇಲ್ಲ, ಇದು ಯಾವ್ದು ಐತಿ ಐತಿ ಹೌದಾ?
ಎಲ್ಲೈತಿ ಎಲ್ಲೈತಿ
ಅಲ್ಲ ಅದು ಆರೆಂಜ್ ಏನದು? ಸರಿ,
ಕೇಳ ಪಟ್ಟ.
ಬೋರ್ಮಿಟಾ ಬಿಸ್ಕೆಟ್ ಇದೆಯಾ? ಬೋರ್ಮಿಟಾ ಬಿಸ್ಕೆಟ್. ಹಾಂ, ಬೋರ್ಬನ್ ಅಲ್ಲ, ಬೋರ್ಮಿಟಾ. ಕೆಟ್ಟ ಅಸಹ್ಯ ಆಗತ್ತೆ.
ಏನಾತು? ಹಾ ಹಾ,
ಬರ್ಬನ್ ಬರ್ಬನ್ ಅಂತ ಕೇಳ್ತಾರ ಅವ್ರು. ಹೌದು.
ಬೋರ್ ಬಿಟ್ಟ ಅಂತ ನೀ ನೀಟಾಗಿ ಹೇಳ್ಬೇಕು ಅವ್ರಿಗೆ, ಅವ್ರಿಗೆ ಕೇಳ್ಸೋದೇ ಎಲ್ಲ ಹಂಗೆ ಹೇಳ್ತಿ.
ಓಕೆ, ನೆಕ್ಸ್ಟ್ ಇಲ್ಲೇ ಒಂದು ಅಂಗಡಿ ಐತಿ.
ಹಾ, ಇಲ್ಲೇ
ಏನ್ ಅನ್ಬೇಕು ಏನ್ ಅನ್ಬೇಕು ಹೇಳು?
ಕಿರಾಣಿ ಅಂಗಡಿ. ಹಾ, ಬೋರ್ವಿಟ ಬಿಸ್ಕೆಟ್.
ಏನ್ ಅನ್ಬೇಕು? ಬೋರ್ವಿಟಾ, ಬೋರ್ವಿಟಾ, ಬೋರ್ಮಿಟಾ, ಬೋರ್ವಿಟಾ.
ಹಾ, ಬೋರ್ವಿಟಾ. ಹಾ,
ಅಣ್ಣ, ಬೋರ್ವಿಟಾ ಬಿಸ್ಕೆಟ್ ಇದೆಯಾ? ಬೋರ್ವಿಟಾ ಬಿಸ್ಕೆಟ್.
ಅಲ್ಲೇ ಬೇಕ್ರಿ ಒಂದ್ ಇಲ್ಲೇ ಐತಿ, ಇಲ್ಲೇ ಕೇಳತ್ತ.
ಅಣ್ಣ, ಬೋರ್ಮಿಟಾ ಬಿಸ್ಕೆಟ್ ಇದೆಯಾ? ಓಕೆ, ನೆಕ್ಸ್ಟ್ ಅಂಗಡಿ
ಸಿಗಾಕತ್ತಿಲ್ಲ ಇಲ್ಲಿ, ಇಲ್ಲಿ ಒಟ್ಟ ಸಿಗಾಕತ್ತೇ ಇಲ್ಲ, ಯಾಕನ ಗೊತ್ತಿಲ್ಲ.
ಸಿಗ್ತಾವು. ನಾ ಎಷ್ಟು ಯಾಕೆ ಅಷ್ಟಂದ್ರೆ ಒಂದ್ಸಲ ನೋಡಿ ನಾನು ಬೋರ್ಮಿಟಾ ಬಿಸ್ಕೆಟ್.
ಹ್ಮ್ ಏ ನಾ ತಿಂದಿನಿ ಪೇಮ್, ಇಲ್ಲೇ ತಗೊಂಬಂದೆ.
ನಾನು ತಿಂದಿಲ್ಲ, ಆದ್ರ ನೀ ತಿಂದಿ ಆದ್ರೆ ನಾ ನೋಡೀನಿ. ಅದಕ್ಕೆ ಅಷ್ಟು ಆ ಕಾನ್ಫಿಡೆಂಟ್ ಮೇಲೆ ನಾ ಹುಡ್ಗಾಗತ್ತೀನಿ ಅಷ್ಟೇ.
ಹಾ, ಬೇಕ್ರಿಗೆ ಬಂದಾನ, ಬೇಕ್ರಿಯಾಗ ಕೇಳ್ತಾನ ನೋಡು.
ಅಣ್ಣ, ಬೋರ್ಮಿಟಾ ಬಿಸ್ಕೆಟ್ ಇದೆಯಾ? ಇದೆಯಾ?
ಅದಾವ? ಆ ಪಚ್ಚ ಪಚ್ಚ ಅದಾವಂತ ನೋಡಂ ಬರ್ರಿ. ಅಯ್ಯಯ್ಯೋ, ಇಲ್ಲೇ ಸಿಕ್ಬಿಟ್ಟಲ್ಲ ನೀನ.
ಬೋರ್ಮಿಟಾ ಬಿಸ್ಕೆಟ್ ಇಲ್ಲ ಅಣ್ಣ, ಆಯ್ತದ್ರಲ್ಲ ಅಣ್ಣ.
ಅಯ್ಯಯ್ಯೋ, ಬ್ರದರ್ ಅಂತಾರ ಒಬ್ರು ಇಲ್ಲ ಅಂತಾರ.
ಹೌದಾ?
ಬರ್ಬನ್ ಅಂತ ಕೇಳ್ಸೈತ ಅವ್ರಿಗೆ.
ಅವ್ರು ಬೋರ್ಬನ್ ಅನ್ಕೊಂಬಿಟ್ರ, ಅದಕ್ಕೆ ಐತಂದಾರ.
ಎಲ್ಲಾರು ಅದೇ ಕೇಳ್ಸಾತಾರ, ನಿನ್ ಬಾಯಲ್ಲಿ ಏನ್ ನೀಟಾಗಿ ಬರವಲ್ತ ಅನ್ಸುತ್ತದ ಅಲ್ಲಿ ಹೋಗಾನ.
ಬೋರ್ ಮೀಟಾ, ಬೋರ್ ಮೀಟಾ ಆತು ಆತು.
ಹಾ, ಹಂಗ ಅನ್ಬೇಕ. ನಡಿ ನೆಕ್ಸ್ಟ್ ಅಂಗಡಿ. ನೆಕ್ಸ್ಟ್ ಮತ್ತೆ ಬಂದಾನ ಹಾಲಿನ ಡೈರಿಗೆ. ಕೇಳ.
ಇಲ್ವಾ ಅಂಕಲ್?
ಇಲ್ಲ ಇಲ್ಲ, ನಾ ಅವ್ರ ಅಂಗಡಿಯವ್ರಿಲ್ಲ.
ಇಲ್ಲ ಅವ್ರು ಇಲ್ಲೇ ಕಾಣ್ತಾವಲ್ಲ.
ಅದೇ ಅಲ್ಲೇ ಕಾಣ್ತಾವ ಯಾವ.
Bourbon, Good Day, Marigold, Mary Light, etcetera etcetera.
ಹಾ, ಪೇಡೆ ಗೀಡೆ ಅದಾವು. ಹಾ, ಇಲ್ಲಿ ಇಲ್ಲ ನಡಿ.
Let's go next ಅಂಗಡಿ.
ನೆಕ್ಸ್ಟ್ ಆ ಇದ್ರ ಎದುರುಗಡೆನೆ ಒಂದ್ ಅಂಗಡಿ ಐತಿ, ಅದನ್ನ ನೋಡೋಣ. ಅದು ಸಣ್ಣ ಮಾರ್ಟ್ ಅದು,
ಛೋಟಾ ಮಾರ್ಟ್ ಗೈಸ್,
ಚೋಟಾ ಮಾರ್ಟ್.
ಸಿಗ್ಬೋದು ಇಲ್ಲಿ.
ಸಿಗ್ಬೋದಲ್ಲ?
ಹಾಂ,
ಸಿಗ್ಬಹುದು.
ಇಲ್ಲೇನ
ಕೇಳ್ಕೊಂಡ್ ಬಾ.
ಮನುಷ್ಯನಿಗೆ ಏನದು ಛಲ ಇರಬೇಕು ಗೈಸ್, ಛಲ ಛಲ ಇರ್ಬೇಕು, ಅವಾಗಲೇ ಗೆಲ್ಲಕ್ಕಾಗೋದು, ಎಲ್ರ ಮನ್ಸಲ್ಲಿ ಉಳಿಯೋಕ್ಕಾಗೋದು.
ಅದಕ್ಕೆ ನೀವು ಹೋಗಿ ಹುಡುಕ್ಯಾಡ್ಕೊಂಡ್ ಬಾ ಬಿಸ್ಕಿಟ್.
ಅಣ್ಣ ಬೋರ್ಮಿಟಾ ಬಿಸ್ಕೆಟ್ ಇದೆಯಾ?
ಹಾ ಹಾ ಗೊತ್ತ ಇಲ್ಲ, ಅಲ್ಲಿ ಇಲ್ಲ ಬಂದಾನ.
ಅಲ್ಲಿ ಕೇಳಕ್ ಹೋಗಿನಿ, ಸ್ಟೋರೇಜ್ ಫುಲ್ ಆಗಿ ವಿಡಿಯೋ ಸ್ಟಾಪ್ ಆಗಿದೆ ಗೈಸ್.
ಹೌದು, ಅಲ್ಲಿ ಇಲ್ಲ ಅಂತ ನೆಕ್ಸ್ಟ್ ಅಂಗಡಿ ನೋಡೋಣ ಮಾಡಿ.
ಹ್ಞೂ ಬಾ
ನೆಕ್ಸ್ಟ್ ಇಲ್ಲೊಂದ್ ಐತ್ ನೋಡ ಅಂಗಡಿ, ಕಿರಾಣಿ ಅಂಗಡಿ.
ಗೈಸ್. ನಮ್ಮ ಏರಿಯಾ ಒಳಗೆ ಐ ಎಲ್ಲಿ ಕಿರಾಣಿ ಸಂತೆ ಮಾಡೋದು ಅದು.
ಅಲ್ಲಿ ಇಲ್ಲ, ಅಲ್ಲಿ ಇಲ್ಲ.
ನಮ್ಮ ಏರಿಯಾ ಒಳಗೆ ಎಲ್ಲ ಅಂಗಡಿ ಮುಗ್ದಾವ ಆಲ್ಮೋಸ್ಟ್. ಈಗ ನಮ್ಮ ಪಯಣ ವಿದ್ಯಾರಣ್ಯಪುರದ ಕಡೆಗೆ.
ಹಾ, ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಿಗ್ತಾವ ವಿದ್ಯಾರಣ್ಯಪುರದಾಗ.
ವಿದ್ಯಾರಣ್ಯಪುರ ಎಲ್ಲ ರೌಂಡ್ ಹಾಕ್ತೀವಿ, ಸಿಗ್ತಾವಲ್ಲ ಬಾ ನೋಡು.
ಹ್ಮ್ ನೆಕ್ಸ್ಟ್ ಈ ಕಡೆ ಬಂದೀವಿ. ಇಲ್ಲಿ ಅಲ್ಲಿ ಕೇಳಕ್ ಹೊಂಟಾನ ಅಲ್ಲಿ ಅಂಗಡಿಯಾಗ ನೋಡ, ಸಿಗ್ತಾವೇನಿಲ್ಲ.
ಅಂಕಲ್ ಬೋರ್ಮಿಟಾ ಬಿಸ್ಕೆಟ್ ಇದೆಯಾ?
ಇಲ್ಲ ಅಂತ.
ಜಿಂಗ್ ಜಾಂಗ್ ಜಿಂಗ್ ಜಾಂಗ್ ಬಿಸ್ಕೆಟ್ ಅದಾವ ಅಂತ ಅವ್ರ ಕಡೆ.
ಅಲ್ಲೇ ಆಜು ಬಾಜುನೇ ಎಷ್ಟೊಕ್ಕನ ಅಂಗಡಿ ಅದಾವ,
ಇಲ್ಲಿ ಯಾವ್ದೋ ಕಾಣಿಸ್ತಲ್ಲ. ಬೋರ್ಮಿಟಾ ಬಿಸ್ಕೆಟ್ ಇದೆಯಾ? ಬೋರ್ಮಿಟಾ ಬಿಸ್ಕೆಟ್ ನೈ
ಅಲ್ಲಿ ಇಲ್ಲ ಅಂತ.
ಹಿಂದಿಯವ್ರ ಗತೆ ಕಣ್ಣೇನು ಅವ್ರಿಗೆ ನೈ ಅಂತಾರಲ್ಲ.
ಹೆಂಗ್ ಬರ್ತಾನ ಅವ್ನ ನಕ್ಕೋತ.
ಎಸ್, ಇಲ್ಲಿ ವಿದ್ಯಾರಣ್ಯಪುರ ಪೋಸ್ಟ್ ಆಫೀಸಿಂದ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ನಂಜಪ್ಪ ಸರ್ಕಲ್ ಒಳಗವರೆಗೂ ಹೋಗೋದ್ರೊಳಗೆ ಸಿಕ್ಕೇ ಸಿಗುತ್ತಂತ ಅನ್ಸುತ್ತೆ. ಸಿಗುತ್ತಾ?
ಹ್ಮ್
ಸಿಗ್ಲಿಲ್ಲ ಅಂದ್ರೆ ಮತ್ತೆ ಆ ಕಡೆ ದೊಡ್ಡವನ್ಸಂದ್ರ ಬಿ ಎಲ್ ಮತ್ತಿಕೆರೆ ಕಡೆ ಯಶವಂತಪುರ ಓರಿಯನ್ ಮಾಲಿಗೆ ಹೋಗ್ಬಿಡ್ತೀನಿ ಆ ಕಡೆ.
ಅಲ್ಲ, ಅಷ್ಟ್ಯಾಕ ಅಷ್ಟ್ಯಾಕ ಏನ್ ಅಷ್ಟು ಕಾಸ್ಟ್ಲಿ ಏನದು ಬಿಸ್ಕಿಟ್?
ಕಾಸ್ಟ್ಲಿ ಇಲ್ಲ, ಅಷ್ಟು ಸೆಲ್ಲಿಂಗ್ ಬ್ರ್ಯಾಂಡ್ ಅಲ್ಲದು, ಜಾಸ್ತಿ ಸೇಲ್ ಆಗಲ್ಲ, ಅದಕ್ಕೆ ಇಟ್ಟಿರಲ್ಲ.
ಹಂಗೇನಿಲ್ಲ.
ಹಾಂ,
ಎಷ್ಟ್ ನೋಡಿದ್ರೆ ಎಷ್ಟು ರುಚಿ ಇರ್ತಾವ ಹಾಲ ಎದ್ಕೊಂಡ್ ತಿನ್ನಾಕ.
ನೀನು ಯಾವಾಗ ಒಂದು ತಿಂದು ಯಾವ ಯಾರೋ ಒಬ್ರು ಇಟ್ಟಿರ್ತಾರ.
ರಗ್ಗಡ್ ಸಲ ತಿಂದಿನಿ ನಾನು.
ಯಾವ್ದಾರ ಒಂದು ಮಾರ್ಟಿಗೆ ಹೋಗ್ಬಿಡಂಬ.
ಬಾ ವಿದ್ಯಾರಣ್ಯಪುರ ಒಳಗ.
ಇಲ್ಲಿಂದ್ರ ಅಲ್ಲಿಗೆ ಹೋಗೋದ್ರೊಳಗೆ ಒಂದು ಐದಾರು ಮಾರ್ಟ್ ಸಿಗ್ತಾವ.
ಹಾ, ವಿದ್ಯಾರಣ್ಯಪುರ ಒಳಗ ಹೋಗುಂಬರ್ರಿ.
ಎಲ್ಲ ಕಡೆ ಹುಡ್ಕಿದ್ರ
ಅಲ್ಲೇ ಸಿಗ್ಲಿಲ್ಲ ಅಂದ್ರ ಎಲ್ಲಾರು ಹೋಗಿ ತಾನ್ ತರ್ಲೇಬೇಕಾ ನೀ?
ಜಾಸ್ತಿ ಸೇಲ್ ಆಗಲ್ಲ ಅಂತ ಇದು ಮಾಡಿರ್ತಾರ.
ಹಾ ನಡೀರಿ ಹೋಗೋಣ. ಹಾ,
ಬಾ.
ನೆಕ್ಸ್ಟ್ ಎಲ್ಲಿ ಬಂದೀವಿ?
ಹಾ, ಕುಶಲ್ ಮಾಡ್
ಅಲ್ಲಿ ನಂಜಪ್ಪ ಸರ್ಕಲ್, ನಮ್ಮ ಏರಿಯಾ ಎಲ್ಲ ಹುಡ್ಕ್ಯಾಡಿದ್ವಿ, ಸಿಗ್ಲಿಲ್ಲ.
ಮುಂದ್ ಬಾ, ಅಲ್ಲೇ ನಿಂತು ಮಾತಾಡ್ಬೇಕೇನ?
ಲಾಸ್ಟಿಗೆ ಲಾಸ್ಟಿಗೆ ಬಂದೀವಿ ವಿಶಾಲ್ ಮಾರ್ಟಿಗೆ. ಮಾರ್ಟ್ ಒಳಗು
ಲಾಸ್ಟ್ ಅನಿದು ಫಸ್ಟ್, ಇದು ಫಸ್ಟ್ ಇಂದ ಈಗ ಸ್ಟಾರ್ಟ್ ಈಗ.
ಹ್ಮ್ ಹೌದು, ಅಂದ್ರ ಮಾರ್ಟ್ ಒಳಗೂ ಇರ್ಲಿಲ್ಲ ಅಂದ್ರ ಅದೆಂತ ಬಿಸ್.
ಹಾ, ನೆಕ್ಸ್ಟ್ ಏರಿಯಾ, ಒಂದು ಏರಿಯಾ ಮುಗೀತು, ಎರಡನೇ ಏರಿಯಾ ಇದು.
ಹಾ, ಎರಡನೇದಿದು ಮಾರ್ಟಿಗೆ ಬಂದೀವಿ. ಸದ್ ಹೋಗ್ಬೇಕೀಗ. ಇಲ್ಲಿ ಸಿಗ್ಲಿಲ್ಲ ಅಂದ್ರ ನೋಡ್ಬೇಕು ಮುಂದ. ಎದಕ್ ಬಂದೀವಿ, ಏನ್ ತಗೊಳಕ್ ಬಂದೀವಿ ಅನ್ನೋದು ಬಿಟ್ಟು ಪ್ರೇಮ ನೋಡ್ರಿ ಬಟ್ಟಿ ನೋಡಕತ್ತಾನ.
ನೀ ನೋಡಾಕತ್ತಿ ಅದಕ್ಕೆ ನೋಡ್ಕೋತ ನಿಂತೆ ನಾನು. ನೀ ನೋಡಾಕತ್ತಿ ಅದಕ್ಕೆ ನೋಡಾಕತ್ತೆ. ಮ್ಯಾಲೆ ಅದಾವ
ಬಟ್ಟೆಗಳು ಸಾರ್, ಬಟ್ಟೆಗಳು ನಾನಾ ತರ ವಿವಿಧ ಬಟ್ಟೆಗಳು.
ಬಿಸ್ಕೆಟ್ಗಳು ಸಾರ್, ಬಿಸ್ಕೆಟ್ಗಳು.
ಈ ಸದ್ದ ಅದು ಥರ್ಡ್ ಫ್ಲೋರ್ ಏನ ಸೆಕೆಂಡ್ ಫ್ಲೋರ್ ಐತಿ, ಹತ್ತಕ್ಕಾಗಲ್ಲ, ಅದಕ್ಕೆ ಲಿಫ್ಟ್ ಒಳಗೆ ಹೊಂಟೀವಿ ಸದ್ದ.
ಈ ಗ್ರೌಂಡ್ ಇತ್ತು.
ಸ ಥರ್ಡ್ ಫ್ಲೋರ್ ಅನ್ಸುತ್ತ.
Floor, second floor.
ಹೋಗು ಹೋಗಂದ ಕಡೆ
ಬಂದೀವಿ. ಇಲ್ಲಿ ಎಷ್ಟು ಥರ ಬಿಸ್ಕಿಟ್ ಅದ ನೋಡ್ರಿ. ಅದಕ್ಕೆ ಇಲ್ಲಿ ಸಿಗ್ಲಿಲ್ಲ ಅಂದ್ರೆ ನೋಡ್ಬೇಕು ಮತ್ತೆ ಬೇರೆ ಕಡೆ. ಆ ಕಡೆ ಈ ಕಡೆ ಹುಡುಕ್ಯಾಡಿ ತಲೆ ಕೆಟ್ಟು ಮಾರ್ಟಿಗೆ ಬಂದೀವಿ.
ಈ ಕಡೆ ಬಾ.
ಇಲ್ಲಿ ಸಿಗ್ಲೇಬೇಕು.
ಏನ ಬಿದ್ದೈತಿ ಬಿಸ್ಕಿಟ್ ಬೀಳ್ಸಿದಿಲ್ಲ ನೀನು?
ಯಾವ ಯಾವಾಗ ವೆರೈಟಿ ವೆರೈಟಿ. ಅಯ್ ಹಿಂಗೆ ಬೇಯಿಸಿಟ್ಟಿ ಅಂತೀನಿ ನನಗೆ. ಅಲ್ಲ, ಎಲ್ಲ ಕಾಣಕತ್ತಾವ ಅದೊಂದು ಬಿಟ್ಟು.
ಹುಡ್ಕ್ಯಾಡ್ಬೇಕು, ಸಿಗ್ತಾವ.
ಒಂದೊಂದೇ ಬಿಸ್ಕಿಟ್ ಹೆಸರು ಹೇಳು ನೀನು. ಅಯ್ಯೋ ಇಲ್ಲಿ ಹುಡುಗ ಇದೇನು?
ಅಯ್ಯೋ ಹ್ಞೂ ಇದೆ. ಅಯ್ಯೋ ನಡೆಯಪ್ಪ, ಇಷ್ಟು ದೊಡ್ಡದು ಯಾರು ತಗೋತಾರ?
ಆಯ್ತಲ್ಲ, ಸಿಕ್ತಲ್ಲ.
ಸಿಕ್ತು.
ಹಾಂ, ಮತ್ತೇನು ಅಷ್ಟು ದೊಡ್ಡದಂದ್ರು ಈಗ ತೊಗೊಳ್ಳೇಬೇಕು ಅದನ್ನು ನಾವು.
ಅಷ್ಟು ದೊಡ್ಡದು ಬೇಡ, ಸಣ್ಣದು ನೋಡು.
ಈಗ ಬಿಸ್ಕಿಟ್ ಬೇಕಂದ್ಮೇಲೆ ತೊಗೊಳ್ಳೇಬೇಕು. ಒಂದು ನಾಲ್ಕೈದು ದಿನಕ್ಕಾರ ಅಷ್ಟು ತೊಗೋಬೇಕು ನೀವು. ತಡಿ, ಈ ಕಡೆ ನೀ ಈ ಕಡೆ ಬರೀ ದೊಡ್ಡ ಪ್ಯಾಕ್ ಅದಾವು. ಈ ಕಡೆ ಬಾ.
ಹ್ಞೂ ಹಾಂ ನೋಡೋಣ ನಡಿ.
ಈ ಕಡೆ ಇತ್ತು ಅನ್ಸುತ್ತೆ, ಹೌದಿಲ್ಲ?
ನಾ ಈ ಕಡೆ ಚಂದಾಗಿ ನೋಡಿಲ್ಲ ನಾವು.
ಈ ಕಡೆನೂ ಅವೇ ಅದಾವ. ಬೋರ್ಮಿಟ.
ಹಾಂ, ಇಲ್ಲೇನೋ ಕಾಣಿಸಿದ್ದು ನನಗೆ ನೋಡ್ರಿ. ಅಲ್ಲಿ ಇಲ್ಲಿ ಹುಡುಕ್ಯಾಡಿ ಇಲ್ಲಿ ಬಂದು.
ಎಸ್, ಇಲ್ಲಿಗೆ ನಮ್ಮ ಚಾಲೆಂಜ್ ಫಿನಿಶ್.
ಹಾಂ, ಈಗ ಮನೆಗೆ ಬರ್ತಾನ.
ಇದು ದೊಡ್ಡದೈತಿ.
ಸಣ್ಣ ಇದ್ದಿರ್ಬೋದು ನೋಡು.
ಇಲ್ಲ, ಅದನ್ನು ನೋಡೋಣ ತಡಿ.
ಇಲ್ಲ ಐತಿ ಸಣ್ಣ, ಇಲ್ಲೇ ಮ್ಯಾಗೆ ಅದ.
ಆಗ ಅದನ್ನು ಸಿಗ್ತಾವೆ. ಏ, ಇಲ್ಲ, ಇದೇ ತೊಗೊಂಬಿಡು. ಇವು ಎರಡು ತೊಗೊಳೋದು, ಇವು ಒಂದು ತೊಗೊಳೋದು ಅಷ್ಟೇ.
ಹಾಂ, ಇದು ಪೂರ್ತಿ ಇದು ಒಂದು ಸಲ ಹರಿದ್ರೆ ಎಲ್ಲ ತಿನ್ಬೇಕಾಗತ್ತೆ ನಾನು.
ಹಾಂ, ಅವು
ಅಷ್ಟು ಹೋಗಂಗಿಲ್ಲಲ್ಲ. ಅದಕ್ಕೆ ಸಣ್ಣನೇ ಒಂದು ನಾಲ್ಕು ತೊಗೊಂಡ್ಬಿಡು. ನಾಲ್ಕೈದು ಹತ್ತು ರೂಪಾಯಿ ಅನ್ಸುತ್ತೆ, ಹೌದಲ್ಲ?
ಹತ್ತು ರೂಪಾಯಿ ಅಲ್ಲ. ಹ್ಞೂ, ಹತ್ತು ರೂಪಾಯಿನೇ ಸಾಕಾ?
ಹತ್ತು. ಹಾಂ ಸಾಕು.
ಮತ್ತು ಇನ್ನೊಂದು ಸಲ ಬೇಕಂದ್ರೆ ವಾಪಸ್ ವಿಶಾಲ್ ಮಾರ್ಟ್ ಬರ್ಬೇಕು ನಾನು, ಅದಕ್ಕೆ ನಾಲ್ಕು ಬರ್ರಿ.
ಹ್ಞೂ ಮತ್ತು ಎಲ್ಲ ಅದಾವು ಬಿಸ್ಕೆಟು.
ಮತ್ತೇನಿಲ್ಲ, ಮುಗೀತಾ? ಬಿಸ್ಕೆಟ್ ಅಲ್ಲ, ನೀ ತೊಗೊಳೋದು ಮತ್ತೇನು ಇದಾವ?
ಮತ್ತು ನೋಡಬೇಕು
ಹ್ಞೂ, ನೋಡು.
ನಿಮಗೆ ಈ ಬಿಸ್ಕೆಟ್ ಬೇಕಂತ.
ಅದು ಯಾಕೆ ಅದು ಅದನ್ನು ಅದನ್ನು ಲಾಕ್ ಮಾಡ್ದ? ಏ ಮತ್ತು
ಹೌದು, ಪ್ರೇಮಗೆ ಈ ಬಿಸ್ಕೆಟ್ ಬೇಕಂತ ನೋಡ್ರಿ.
ಇಲ್ಲ, ನೋಡಿದೆ ಹಿಡ್ದು ನಾಳೆ ನಾ ತೊಗೊಳಂಗಿಲ್ಲ, ನಾ ನಾ ತಿನ್ನಂಗೂ ಇಲ್ಲ.
ಅಯ್ಯೇ ತಗೊಂಡ್ ನಡಿಯಪ್ಪ, ಅಯ್ಯೇ ತಗೊಂಡ್ ನಡಿಯಪ್ಪ, ನಾ ತಗೋತೀನಿ ನಡಿ.
ಹಾಂ, ಹಾಕಿ ಮತ್ತು ನೀ ತಿನ್ನು.
ಹಿಡಿ ಶೀದಾ, ಹಿಡಿ ಹಿಡಿ.
ನಿನಗೆ ಇದು ಹೇಳಕತ್ತೀನಿ ನಾನು, ನನಗಲ್ಲ.
ಹಾಂ ನನಗೆ ಮತ್ತು ಸುಮ್ಮ ಈ ಕಡೆ ಅಡ್ಡಾಡ್ಕೊಂಡು ಬರಂಬ ಒಂದು ರೌಂಡ್ ಕಣ್ಣ.
ಹ್ಞೂ, ನಡಿ. ಮತ್ತೇನು ಕಾಣತಾವ ನಾವು?
ಎಷ್ಟು ಥರ ಅದಾವಂದ್ರ ಮನಿ ಐಟಮ್ಸ್ ಅಷ್ಟು ಥರ.
ಒಂದು ಒಂದು ವಿಡಿಯೋ ಮಾಡಿ ಗೊತ್ತಾ ಗೊತ್ತಿರುವುದು ರೀಲ್ಸ್ ಮಾಡಿವಿ ಇಲ್ಲಿ ಒಂದು ನಾವು.
ಹಾಂ ಹೌದು, ಇಲ್ಲೇ ರೀಲ್ಸ್ ಮಾಡಿವಲ್ಲ ಚಿಪ್ಸಿಂದು, ಚಿಪ್ಸ್ದು.
ಇಲ್ಲಿ ಇಲ್ಲಿ ಬಾ, ಅದು ಎಲ್ಲಿ ಗೊತ್ತಾ? ಇದು ಇಲ್ಲಿ ಕೊಡ್ಸಂತಾಳ, ನಾ ಕೊಡ್ಸಲ್ಲ, ತಳ ಕುಂತು ಬಿಡ್ತಾಳ.
ಹಾಂ
ನಾ ಕೊಡಿಸಿ ಕರ್ಕೊಂಡು ಹೋಗ್ತೀನಿ. ಬಾದಾಮ್ ತಗೋತೇನು?
ಎಷ್ಟು ಥರ ಅದ ನೋಡ್ರಿ, ಎಲ್ಲ ತಗೋಬೇಕು ಅನ್ಸತ್ತ.
ಖಾಲಿ ಆಗ್ಯಾವ ಮದಾಕ ಬಾದಾಮ್ ಖಾಲಿ ಆದವು ಅಂದ್ರೆ ತಗೋ.
ಹಾಂ ಅದಾವ ಅದಾವ, ಬಾದಾಮಿ ಅದಾವ, ಗೋಡಂಬಿ ಅದಾವು, ಡೇಟ್ಸ್ ಅದ ಬೇಡ.
ನೀವು ಡೇಟ್ಸ್ ಎಲ್ಲದ ಎಲ್ಲದ ಕಾಣವಲ್ಲ ಅಲ್ಲಿ.
ಡ್ರೈ ಫ್ರೂಟ್ಸ್ ಡೇಟ್ಸು ಡೇಟ್ಸ್ ಇಲ್ಲ ತಳಗ ಲಾಸ್ಟ್ ಲಾಸ್ಟ್.
ಇಲ್ಲದ ಇವು ಅಲ್ಲ.
ಹ್ಞೂ ಅವೇ ಅವೇ.
ಹಾಂ, ಮತ್ತೆ
ಎಲ್ಲ ಮನಿ ಐಟಮ್ಸ್ ಏನೇನು ಬೇಕೆಲ್ಲ ಮಾರ್ಟ್ ಒಳಗೆ. ಎಲ್ಲಿ ಸಿಗ್ಲಿಲ್ಲ ಅಂದ್ರು ಮಾರ್ಟ್ ಒಳಗಂತೂ ಫಿಕ್ಸ್ ಸಿಕ್ಕೇ ಸಿಗ್ತಾವ. ಬಿಸ್ಕೆಟ್ಸ್, ಬರೀ ಬಿಸ್ಕೆಟ್ಸ್ ಹತ್ರ ತಗೊಂಡು ತೊಳಗೆ ಹೊಂಟಿವಿ. ಗ್ರೌಂಡ್ ಫ್ಲೋರಿಗೆ ಹೋಗಿ ಮತ್ತು ಅನ್ಕೊಂಡಿರ್ಲಿಲ್ಲ.
ಇಷ್ಟು ಜಲ್ದಿ ಸಿಗ್ತಾವಂತ ಅನ್ಕೊಂಡಿದ್ದಿಲ್ಲ ನಾನು.
ಮಾರ್ಟ್ ಒಳಗೆ ಸಿಕ್ಕೇ ಸಿಗ್ತಾವ, ಯಾಕೆ ಸಿಗಲ್ಲ?
ಒಂದು ಏಳು
ಎಲ್ಲ ಟೈಪ್ಸ್ ಬಿಸ್ಕೆಟ್ ಸಿಗ್ತಾವ, ಎಲ್ಲ ಸಿಗ್ತಾವ. ನಡಿ.
ಆಯ್ತು. ಸೇಮ್ ಟು ಸೇಮ್ ಟಾಪ್ ನೋಡ್ರಿ ಇದು.
ಸುನಿತಾ ಅಕ್ಕಂತ.
ಇಲ್ಲೇ ಬಂದು ತೊಗೊಂಡೋಗ್ಯಾರ ಅವರು ಇದೇ ಟಾಪ್.
ಹೌದು, ಬಿಸ್ಕಿಟ್ ಅದೆಲ್ಲ ತಗೊಂಡು ಒಂದಿಲ್ಲೇ ಅದ್ರ ಬಾಜುನೇ ಚಾಟ್ಸ್ ಅಂಗಡಿ ಐತಿ. ಪ್ರೇಮುಗೇನ ತಿನ್ಬೇಕು ಅನಸ್ತಂತ, ಅದಕ್ಕ ನಾ ತಿನ್ನಕತ್ತಿಲ್ಲ, ಪ್ರೇಮು ತಿನ್ನಕತ್ತಾನ.
ನಿನಗೂ ಹೆಂಗೆ ಬಯಕೆ ಹಾಕಾವ, ನನಗೂ ಹಂಗೆ ಬಯಕೆ ಹಾಕಾವ.
ಏ ನೀನು ಪ್ರೆಗ್ನೆಂಟ್ ಅದಿ?
ಪ್ರೆಗ್ನೆಂಟ್ ಇದ್ದವ್ರಿಗೆ ಅಷ್ಟೇ ಹಾಕಾವನ? ಹಿಂಗೆ ಹೇಳಿ ಯಾರಿಗಾರ.
ನಾ ಒಂದ್ ಜ್ಯೂಸ್ ತಗೊಂಡಿನಿ, ಆರೆಂಜ್ ಜ್ಯೂಸ್. ನಾವ್ ಈಗ ಏನಿದ್ರು ಹೆಲ್ದಿ, ನೀವು
ಹನ್ನೆರಡು ದಿನ
ಅನ್ಹೆಲ್ದಿ. ಖಾಲಿ ಆಯ್ತು, ಇನ್ನ ಇವನ್ ಖಾಲಿ ಆಗಿಲ್ಲ ನೋಡ್ರಿ. ತಿನ್ನ ಮಂದಿ ನೋಡ್ಕೊಂಡ್ ಕೂತಾನ ಬರೇ.
ಅಂಗಡಿ ನೋಡಾಕ ಪ್ಲ್ಯಾನ್ ಮಾಡಾಕ
ನಾವ್ ಒಂದ್ ವಿಡಿಯೋ ಮಾಡಿದ್ವಿ ಜ್ಯೂಸಿಂದು, ಸೊರಕ್ ಸೊರಕ್ ಕುಡಿಯೋದು ಎಲ್ಲ ಇಲ್ಲೇ, ಅದನ್ನು ಇಲ್ಲೇ ಮಾಡೀವಿ.
ಅದನ್ನು ಇಲ್ಲೇ ಮಾಡಿದ್ವಿ. ಮತ್ತೆ ಇನ್ನೊಂದು ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಪಡ್ ಐತೆ, ಅಲ್ಲೊಂದು ವಿಡಿಯೋ ಮಾಡಿದ್ವಿ.
ಹಾ, ಅಲ್ಲೊಂದು ವಿಡಿಯೋ ಮಾಡೀವಿ.
ಈ ರೋಡ್ ಒಳಗೆ ಒಂದು ನಾಲ್ಕೈದು ವಿಡಿಯೋ ಮಾಡಿದ್ವಿ, ರೀಲ್ಸ್.
ಹೌದು, ನಾವು ಏನು ಇಲ್ಲ, ಜಾಸ್ತಿ ಹೋದಲ್ಲೇ ಹೋಗ್ತೀವಿ ನಾವು, ಬ್ಯಾರೆ ಕಡೆ ಹೋಗೋದೇ ಇಲ್ಲ. ಹೊಸ ಅಂಗಡಿಗದು ಬಂದಲ್ಲೇ ಬರ್ತೀವಿ.
ಟ್ಯೂಬ್ ಕೊಡ್ರಿ, ಟ್ಯೂಬ್ ದೊಡ್ಡದು ದೊಡ್ಡದು ಟು ಅನ್ನಕತ್ತಾಳ, ದೊಡ್ಡದು ದೊಡ್ಡದು ಅನ್ಬೇಕು.
ಅವ್ರಿಬ್ರು ಸತಿ ಕೇಳಕತ್ತಾರ. ಹ್ಞೂ ಅಂತ.
ಸಂತಿ ಮಾಡಕ್ ಬಂದಾಳೆ ಇಲ್ಲಿ, ಸಂತಿ ಕಿರಾಣಿ ಸಂತಿ. ಏನೇನು ತೊಳಗತ್ತಿ?
ಏನಿಲ್ಲ, ಸಾಬಾನ, ಶಾಂಪೂ, ಫೇರ್ ಅಂಡ್ ಲವ್ಲಿ.
ಹಾಂ ಹಾಂ ಬರೀ ಇರ್ಲಾರ್ದ ಕೇಳ್ತಾಳ ದೀಪ.
ನಾನ
ಹಾಂ, ಇಬ್ರು ಮೂರು ಮಂದಿ ಹುಡುಗಾಗತ್ತ ಸಿಕ್ ನೋಡಿ. ದೀಪಾಗ ಹೆಂಗೆ ಕಾಡಿಸ್ ನೋಡ್ರಿ ಈಗ. Hello, excuse me, hello, ಏನು? ಹಲೋ ಮೇಡಮ್, ನಿಮ್ಮನೆ. Hello madam, I love you madam. ತರಕಾರಿ ತೊಗೊಳಕ ಬಂದೀವಿ ಗೈಸ್, ತರಕಾರಿ ಅಂಗಡಿಗೆ.
ಸಂತಿ ಎಲ್ಲ ಮಾಡಿ ಮ್ಯಾಗ್ ಇಟ್ಟು ಬಂದ ಪ್ರೇಮು, ಮತ್ತು ನನಗೆ ಹತ್ತದು ಇಳಿದಾಗತ್ತಂತ. ಈಗ ಬರುವಾಗ ಹಾಗೆ ನೈಟಿ ತೊಗೊಂಡ್ ಬಂದಾನ. ಮೊನ್ನೆ ಹೊಸ ತೊಗೊಂಬಂದಿದ್ದು ನೈಟಿ ಬಂದ್ ಮಾಡಿ ಸ್ವಲ್ಪ ಹೊತ್ತು. ಮೊನ್ನೆ ತಂದಿದ್ದು ನೈಟಿ ಸ್ಟಿಚ್ ಮಾಡಿಸಿರ್ಲಿಲ್ಲ, ಅದಕ್ಕೆ ಸ್ಟಿಚ್ ಮಾಡಿಸ್ಕೊಂಬರಕ್ಕೆ ಹೊಂಟೀವಿ. ಇಲ್ಲೇ ಅಕ್ಕರ ಮನೆಗೆ ಹೊಂಟೀವಿ, ಮಮತಾ ಅಕ್ಕರ ಮನೆಗೆ ಹೋಗಿ ಹಿಡಿಸ್ಕೊಂಡು ಮತ್ತೆ ಇವತ್ತು ನೈಟ್ ನೀರಾಗೆದ್ದೆ ಹಾಕಬೇಕು.
ಅಯ್ಯಪ್ಪ,
ನೀರಾಗೆದ್ದೆ ಹಾಕೋತೀನಿ ಅರ್ಬಿ ಹೊಸವು, ಹಂಗೆ ಹಾಕೋಬಾರ್ದು. ಒಬ್ರು ಕಮೆಂಟ್ ಮಾಡಿದ್ರು, ನೀರಾಗೆದ್ದೆ ಹಾಕೋತೀನಿ ರೀ. ಹೋಗಮ್ ನೋಡ್ರಿ ಅವ್ರ ಮನೆ. ಪಾಪ ಅವ್ರು ಬ್ಯುಸಿ ಅದಾರ, ಏನು ಮಾಡ್ಯಾರ. ಫೋನ್ ಮಾಡ್ತೇನೆ ನೋಡಿ ಪ್ರೇಮು, ಒಂದು ಫೋನ್ ಮಾಡಿ ಹೋಗಮ್.
ನಿನ್ನ ಕೈಯಾಗ ತನ್ನ ಕೈಯಾಗ ಫೋನ್ ಇಟ್ಕೊಂಡು ಫೋನ್ ಮಾಡ್ತೇನೆ ನೋಡ.
ಈ ಸಲ ಫೋನ್ ಮಾಡ್ಬೇಕಿದೆ, ಫೋನ್ ಇಲ್ಲೇ ಹಚ್ಬೇಕು.
ಜಸ್ಟ್ ಮನಿಗೆ ಬಂದ್ವಿ ಗಾಯ್ಸ್. ಬೋರ್ಮಿಟಾ ಬಿಸ್ಕೆಟ್ ಇನ್ನ ಇಲ್ಲೇ ಅದಾವು. ಹಾಲು ತಂದ್ಯಾ? ತಂದಿಲ್ಲ ನೀನು?
ತಗೊಂಬಂದೇನಿ.
ಬಿಸಿ ಮಾಡ್ಬೇಕದು ಈಗ, ಎಲ್ಲ ಹೊಡಿತೈತಿ.
ಹಾಂ, ಈಗ ಈಗ ಈಗ
ಇನ್ನು ಅಡುಗೆ ಮಾಡ್ಬೇಕು, ಅಡುಗೆ ಮಾಡಿ ಊಟ ಮಾಡ್ಬೇಕು ನಾವು. ಟೈಮ್ ಒಂಬತ್ತು ಆಗ್ಬಿಟ್ಟೈತಿ. ಇದು ಏನೋ ತಂದ ಟೇಸ್ಟ್ ನೋಡ್ಬೇಕಂತ ಇದನ್ನು.
ಹಪ್ಪಳ,
ಹಪ್ಪಳ ನೋಡಮ್, ಲವಂಗ ಏನು ಮೆಣಸು, ಮೆಣಸಿನ ಹಪ್ಪಳ ಅಂತಿದು.
ಮೆಣಸು ಹಪ್ಪಳ. ಹ್ಞೂ
ಹೊಸ್ದಾಗಿ ಏನಾರ ಟ್ರೈ ಮಾಡುವ. ತಿನ್ನಕತ್ತು ನೋಡ್ರಿ ಹಾಲು, ಬೋರ್ಮಿಟಾ ಬಿಸ್ಕೆಟು. ಹಸಿ ಮೇಲೆ ಇಡ್ತಾರ, ನಾ ಕಡೆ ಹೋಗಿ ತಿನ್ನೋದು, ಅಲ್ಲಿ ಕುಂತೀನಿ. ಆಯ್ತಾ ಇವಾಗ ಸಮಾಧಾನ ಆಯ್ತಾ?
ಹ್ಞೂ ಇವಾಗ ಸಮಾಧಾನ ಆಯ್ತು.
ಹ್ಞೂ ಗೈಸ್, ನೆಕ್ಸ್ಟ್
ಮೊನ್ನೆಯಿಂದ ಅನ್ಬೇ, ಮೊನ್ನೆಯಿಂದ ತಿನ್ಬೇಕು ತಿನ್ಬೇಕು. ಒಟ್ ನನಗ ಸ್ವೀಟ್ ತಿನ್ನಂಗ ಆಗ್ಬಿಟ್ಟೈತಿ ಭಾಳ, ಬರೀ ಸ್ವೀಟ್ ತಿನ್ನಂಗ ಆಗೈತಿ.
ತಿನ್ನು ತಿನ್ನು.
ಅದಕ್ಕೆ ಬರೇ ಜಿಲೇಬಿ.
ಭಾಳ ಅಂದ್ರೆ ಮತ್ತೆ ಭಾಳ ತಿನ್ಬೇಡವ, ಶುಗರ್ ಪಗರ್ ಬಂದಿತ್ತು.
ಏ ಮೂಳ.
ಯಾಕ?
ಹಂಗಾರ ಬರ್ತೈತೇನ?
ಹ್ಞೂ, ಮತ್ತೇನು ಬರ್ತೈತಿ?
ಅವು ಇದು ಬಯಕೆ ಇರ್ತಾವ, ಒಂದು ಸ್ವೀಟ್ ತಿನ್ಬೇಕು, ಅದು ಜಾಸ್ತಿ ತಿನ್ಬೇಕು ಇದು ಅಂತ.
ನನಗೂ ಒಂದಿಷ್ಟು ಬೈಕೆ ಅದಾವು, ನೆಕ್ಸ್ಟ್ ಲಾಗೊಳಗೆ ಹೇಳ್ತೀನಂತ. ಪಲ್ಯ ಈಗ ಜಸ್ಟ್ ಮಾಡ್ಯಾಳ. ಪಲ್ಯ ಅಲ್ಲ ನಿದ ಏ ನೀನು
ಪಲ್ಯ ಅಲ್ಲಪ್ಪ, ಮಾಡಾಕಿತ್ತೀನಿ, ಈ ಕಡೆ ಇಟ್ಟಿನಿ ಪಲ್ಯ.
ಕೆಟ್ಟ ಟ್ಯಾಪ್ ಇದ್ದಂಗೆ ಅಲ್ಲ ಸರಿ. ಪಲ್ಯ ಇಲ್ಲಿ ಮಾಡಾಕಿಟ್ಟಾಳ.
ಸುಡ್ತೈತ್ ನೀನ್ ಕೈ ಸುಡ್ತ.
ಕೈ ಮುಟ್ಟಾಕ ನಾನು ಮುಟ್ಟಾಳ. ಇನ್ನ ಕುದ್ದಿಬೇಕನ್ನ ಇದು?
ಹ್ಮ್ ಹ್ಮ್
ಈಗ ಇಟ್ಟಿ ಇಷ್ಟೊತ್ತು ಆಟ ಆಡಿದೆ ಏನದ್ರ ಜೋಡಿ?
ಹ್ಞೂ, ಆಟ ಆಡಿ ಅಪ್ಪ. ನೀ ಏನು ನೋಡಕ್ ಬರ್ತೀಯ? ನೀ ಅಡ್ಗೆ ಮಾಡು, ನಿನ್ಗೆ ಗೊತ್ತಿದ್ರಲ್ಲ ಅಡ್ಗಿದ ಏನಾರ.
ನನಗ ನನಗ ಅಡಿಗೆ ಗೊತ್ತಿಲ್ಲ ಅಂತ್ಯ?
ಬರೇ ಹಾ ಒಂದು ಅಡ್ಗೆ ಮಾಡಕ್ ಬರ್ಲ, ಹೆಲ್ಪ್ ಮಾಡಲ್ಲ, ಏನಿಲ್ಲ.
ಆ ಇನ್ನೊಂದ್ಸಲ ಅನ್ನ ಮಾತು.
ಹಾ ಅಂದ್ರ
ಮಂಜಲ್ ಪ ಪರ ಏನದು? ಏಯ್ ಬಂದ್ ಮಾಡ, ಬಂದ್ ಮಾಡ. ಟೊಮೊಟೊ ಬಾತಿಗ ಎಲ್ಲ ಉಳ್ಳಾಗಡ್ಡಿ ಟಮಾಟಿ ಬಟಾಟಿ, ಉಳ್ಳಾಗಡ್ಡಿ ಟಮಾಟಿ ಬಟಾಟಿ ಎಲ್ಲ ಯಾರು ಕೊಯ್ದು ಕೊಟ್ರ?
ನಾನು ಇವತ್ತೊಂದಿನ ಕಟ್ ಮಾಡಿ.
ಇನ್ನೊಂದ್ಸಲ ಸೀರಿಯಸ್ ಆಗಿ ನಾ ಏನು ಹೆಲ್ಪ್ ಮಾಡಲ್ಲ ನೋಡಿ ಹಿಂಗೆ ಮಾಡಿದೆ ಅಂದ್ರೆ. ಅದು ಲಾಗೊಳಗೆ ಹೇಳಕತ್ತಾಳ ಎಲ್ಲರ ಮುಂದೆ ನಾ ಏನು ಮಾಡಂಗಿಲ್ಲ ಅಂತ. ಹೆಲ್ಪ್ ನಾ ಎಷ್ಟು ಹೆಲ್ಪ್ ಮಾಡ್ತೀನಿ, ಎಷ್ಟು ಹೆಲ್ಪ್ ಮಾಡಲ್ಲ ಅಂತ ನಿನ್ ನಮ್ಕಿನ್ನ ಚೆನ್ನಾಗಿ ಚೆನ್ನಾಗಿ ನಮ್ಕಿಂತ ಜಾಸ್ತಿ ನಿಮಗೆ ಗೊತ್ತೈತೆ ಸರ್. ನಿನ್ನೆ ನಿನ್ನೆ ಒಂದು ಲಾಗೊಳಗೆ ಬೆಂಗಳೂರು ಭಾಷೆ ಮಾತಾಡಿವಲ್ಲ, ಅದೇ ಬರಾಕತ್ಬಿಟ್ಟೈತೆ ಬಾಯಿಗೆ.
ಅಯ್ಯಯ್ಯ, ನಮ್ಕಿನ ಚೆನ್ನಾಗಿ.
ಮತ್ತೆ ಮತ್ತೆ ನೋಡು, ಅದೇ ಬರಾಕತ್ಬಿಟ್ಟೈತೆ ಬಾಯಿಗೆ ಬಾಯಿಗೆ ಬಾಯಿಗೆ.
ಸಂತಿ ತೆಗೆದಿಡು ನೋಡಮ್, ಹೌದು ಅಂತೀನಿ.
ಇನ್ನ ಏನ ಅನ್ಲಲ್ಲ, ಇನ್ನ ಏನ ಅನ್ಲಲ್ಲ.
ಹೆಲ್ಪ್ ಮಾಡ್ತೀನಿ ಅಂದಿಲ್ಲ? ಅಲ್ಲ, ಹೆಲ್ಪ್ ಮಾಡ್ತೀನಿ ಅಂದಿಲ್ಲ
ಹಿಂಗೆ ಅನ್ಸ್ಕೊಂಡು ಹೆಲ್ಪ್ ಮಾಡ್ಬೇಕನ?
ನೀ? ಹೆಲ್ಪ್ ಮಾಡಿ.
ಏನೋ ಕೆಲಸ ಮಾಡಲ್ಲ ಅಂತ ಅನ್ಸ್ಕೊಂಡು ನಾವು ಹೆಲ್ಪ್ ಮಾಡಕ್ ನಾವೇನು ಹುಚ್ಚರ ಗೈಸ್?
ಇದು ಇಡು ಮ್ಯಾಲಿದು.
ಏನು ಯಾಕೆ ಇಡ್ಬೇಕು? ಅದು ಇಡ್ತೀನಿ ಬಿಡು, ವೇಟ್ ಐತಿ, ನಾವೆಲ್ಲ ಮಾಡ್ತೀವಿ.
ಹೆಲ್ಪ್ ಮಾಡ್ಬೇಕು.
ಮತ್ತೆ ಇದೆಲ್ಲ ಅವ್ರು ಮಾಡಿ ನಾವು ಯಾಕೆ ಹೆಲ್ಪ್ ಮಾಡುಮು, ಹೆಲ್ಪ್ ಮಾಡಿ ಯಾಕೆ ಮಾಡಿಲ್ಲ ಅಂತ ಅನ್ಸ್ಕೊಳ್ಳ ಗೈಸ್. ಏನು ನೋಡ್ತಿ ಮತ್ತೆ? ಡವ್ ಎಲ್ಲ ನಡೆಯಲ್ಲ ಇವಾಗ.
ಹೌದಂತಿ ನೋಡಪ್ಪ, ಎಲ್ಲ ಸಂತಿ ತೆಗೆದಿಟ್ಬಿಡು.
ಅಯ್ಯೋ, ಡವ್ ಮಾಡೋರ್ ಕಂಡ್ರೆ ನಂಗೆ ಆಗಲ್ವೇ.
ತರಕಾರಿ.
ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಮು. ವಿಡಿಯೋ ಇಷ್ಟ ಆಯ್ತು ಅನ್ಕೋತೀವಿ. ಇಷ್ಟ ಆಯ್ತು ಲೈಕ್ ಶೇರ್ ಕಮೆಂಟ್ ಹೊಡೀರಿ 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 guys. Love you all, bye, take care. ಏನು ಹೇಳ್ತಿ?
ಏನಿಲ್ಲ.
ನೆಕ್ಸ್ಟ್ ಲವ್ ಬಾಯ್.